ಬಾಳಗುನ ಗ್ರಾಮದಲ್ಲಿ 1 ಕೋಟಿ 15 ಲಕ್ಷ ಮಂಜೂರಿನ ಕುಡಿಯುವ ನೀರಿನ ಯೋಜನೆಗೆ ಶಾಸಕ R.V. Deshpande ಅವರಿಂದ ಉದ್ಘಾಟನೆ ಮಾಡಲಾಯಿತು. ಜೋಯಿಡಾ ತಾಲೂಕಿನ ಅವೇಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಬಾಳಗುನ ಗ್ರಾಮದಲ್ಲಿ ಅವೇಡ ಗವಳಿ ವಾಡ ಹಾಗೂ ಬಾಳಗುನ ಈ ಮೂರು ಗ್ರಾಮಗಳ ನಾಗರಿಕರಿಗೆ 24 ಗಂಟೆಗಳ ಕಾಲ ಕಾಳಿ ನದಿಯ ಕುಡಿಯುವ ನೀರು ಪೂರೈಕೆಯಾಗುವ ಉದ್ದೇಶದಿಂದ 1 ಕೋಟಿ 15 ಲಕ್ಷ ಅನುದಾನವನ್ನು ಮಂಜೂರು ಮಾಡಲಾಗಿತ್ತು. ಈ ಕುಡಿಯುವ ನೀರಿನ ಯೋಜನೆಗೆ ಹಾಲಿಯಾಳ ಜೋಯಿಡಾ ಕ್ಷೇತ್ರದ ಶಾಸಕರಾದ R.V. Deshpande ಅವರು ಉದ್ಘಾಟನೆ ನೆರವೇರಿಸಿದರು. ಇದೇ ಸ್ಥಳದಲ್ಲಿ ಅಂಬೇಲಿ ಗ್ರಾಮದಲ್ಲಿಯೂ ನಾಗರಿಕರಿಗೆ 24 ಗಂಟೆಗಳ ಕಾಲ ಕುಡಿಯುವ ನೀರು ಪೂರೈಕೆಯಾಗುವ ಉದ್ದೇಶದಿಂದ 49 ಲಕ್ಷ ಅನುದಾನವನ್ನು ಮಂಜೂರು ಮಾಡಿ ಆ ನೀರಿನ ಯೋಜನೆಗೂ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ದೇಶಪಾಂಡೆ ಅವರು, ಜೋಯಿಡಾ ತಾಲೂಕಿನಲ್ಲಿ ಕಾಳಿ ಮತ್ತು ಪಾಂಡ್ರಿ ನದಿಗಳು ಹರಿದು ಹೋಗುತ್ತಿದ್ದು, ಈ ನದಿಗಳ ಪ್ರಯೋಜನ ಜೋಯಿಡಾ ತಾಲೂಕಿನ ನಾಗರಿಕರಷ್ಟೇ ಅಲ್ಲದೆ ಇತರೆ ತಾಲೂಕಿನ ಜನರಿಗೂ ದೊರೆಯುತ್ತಿದೆ ಎಂದು ಹೇಳಿದರು. ಕಾಂಗ್ರೆಸ್ ಸರ್ಕಾರವು ನಾಗರಿಕರಿಗೆ ಕುಡಿಯುವ ನೀರಿನ ಕೊರತೆ ಉಂಟಾಗಬಾರದೆಂಬ ದೃಷ್ಟಿಯಿಂದ ನಿರಂತರವಾಗಿ ಪ್ರಯತ್ನಿಸುತ್ತಿದ್ದು, ಹಂತ ಹಂತವಾಗಿ ಎಲ್ಲರಿಗೂ ಕಾಳಿ ಹಾಗೂ ಪಾಂಡ್ರಿ ನದಿಗಳಿಂದ 24 ಗಂಟೆಗಳ ಕುಡಿಯುವ ನೀರು ಪೂರೈಕೆಯಾಗಲಿದೆ ಎಂಬ ದೃಢ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಆವೇಡ ಗ್ರಾಮದಲ್ಲಿ 15 ಲಕ್ಷ ಅನುದಾನದಿಂದ ನಿರ್ಮಿಸಲಾದ ಶಾಲಾ ಕೊಠಡಿಯನ್ನು ಉದ್ಘಾಟಿಸಲಾಯಿತು. ಈ ಉದ್ಘಾಟನಾ ಸಮಾರಂಭದಲ್ಲಿ ಜೋಯಿಡಾ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಪಾಟೀಲ್, ಕಾಂಗ್ರೆಸ್ ನಾಯಕ ಸದಾನಂದ ದಬಗಾರ್, ಆವೇಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ವಿವಿಧ ಸರ್ಕಾರಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸಂಪಾದನೆ ಮಾಡಬೇಕು. ವಿದ್ಯೆ ವಿನಯನ ಶೋಭತೆ. ಯಾರು ವಿದ್ಯಾವಂತಿರ್ತಾನೆ ಅವನಲ್ಲಿ ವಿನಯ ಇರಬೇಕು. ಮಾನವದ ಮೊದಲೇ ಗುಣ ಅಂದ್ರೆ ವಿನಯ ಇರಬೇಕು. ಬಡವರ ಮೇಲೆ, ದನಕರದ ಮೇಲೆ, ನಿಸರ್ಗದ ಮೇಲೆ ಪ್ರೀತಿ ಮಾಡಬೇಕು, ಅದರ ಪ್ರಶಂಸೆ ಮಾಡಬೇಕು. ಯಾವಾಗಲೂ ನಮ್ಮ ಹೆಜ್ಜೆ ಹಾಕುವಾಗ ಮಾರ್ಗ ಸರಿ ಇರಬೇಕು. ನೀವು ನನ್ನ ಕೂತ ಸಣ್ಣ ಮಕ್ಕಳು ಈ ರಾಷ್ಟ್ರದ ಪ್ರಜೆ, ನಿಮ್ಗೆ ವೋಟ್ ಇಲ್ಲ. 18 ವರ್ಷ ಆದ ನಿಮ್ಗೆ ವೋಟ್ ಬರ್ತದೆ. ಆದರೆ ನೀವು ಆದರ್ಶವಾದ ಪ್ರಜೆ ಆಗಬೇಕು. ಭಾರತ್ ಮಾತೆಗೆ ಉಜ್ವಲವಾದ ಭವಿಷ್ಯತೆ, ಕರ್ನಾಟಕ ಮಾತೆಗೆ, ಕನ್ನಡ ನಾಡಿನಿಗೆ ಉಜ್ವಲವಾದ ಭವಿಷ್ಯತೆ, ಹಾಗೆ ನಿಮಗೂ ಉಜ್ವಲವಾದ ಭವಿಷ್ಯತೆ. ಆದರೆ ವಿದ್ಯಾವಂತರಾಗಬೇಕು.
ಡಾಕ್ಟರ್ಗಳು ಆಗಬೇಕು, ಇಂಜಿನಿಯರ್ಗಳು ಆಗಬೇಕು, ನ್ಯಾಯವಾದಿ ಆಗಬೇಕು, ಲೆಕ್ಚರರ್ ಆಗಬೇಕು, ಪ್ರೊಫೆಸರ್ ಆಗಬೇಕು, ಶಿಕ್ಷಕರಾಗಬೇಕು, ಒಂದು ಒಳ್ಳೆ ಸರ್ಕಾರಿ ಅಧಿಕಾರಿ ಆಗಬೇಕು. ಯಾರು ಸಾಧ್ಯ ಇದೆ ಅವರು IAS, IPS, IRS ಸ್ಪರ್ಧೆ ವಿದ್ಯೆ. ಹಾಗಾಗಿ ಇವತ್ತು ನಿಜವಾಗ್ಲೂ ಬಹಳ ಸಂತೋಷದಿಂದ ನಾನು ಭೇಟಿ ಆಗ್ಲಿಕ್ಕೆ, ಯಾಕಂದ್ರೆ ಇದು ಒಳ್ಳೆಯ ಪ್ರದೇಶ. ನಿಸರ್ಗ ಜೋಯಿಡಾ ತಾಲೂಕ ಮೇಲೆ ಬಹಳ ದೊಡ್ಡ ಆಶೀರ್ವಾದ ಮಾಡಿದೆ. ಕಾಳಿ ನದಿ, ಪಾಂಡ್ರಿ ನದಿ, ಹಸನವಾದ ವಾತಾವರಣ, ಒಳ್ಳೆಯ ಜನ. ಒಂದು ಕಾಲದಲ್ಲಿ ನಾ ಬರ್ತಾ ಇದ್ದೆ, ಒಂದು ನ್ಯಾಯವಾದಿಯಾಗಿ ಬರ್ತಾ ಇದ್ದೆ. ಈ ಶಾಸಕ ಆಗಿ ಮಂತ್ರಿಯಾಗಿ ಬಂದಿದ್ದೇನೆ. ಹಿಂದೆ ಮಂತ್ರಿಯಾಗಿ ಬಂದೆ, ಈ ಶಾಸಕ ಬಂದಿದ್ದೇನೆ. ಇಲ್ಲಿ ಜನ ಬಹಳ ಸಜ್ಜನರು, ಬಹಳ ಒಳ್ಳೆಯವರು, ಆದ್ರೆ ಮೂಕರು. ಇಲ್ಲಿ ಜನ ಏನ್ ಕೇಳುವುದಿಲ್ಲ. ಒಂದ್ ಗಲಿ ಹೊಡೆದ್ರೆ ಮತ್ತೊಂದು ಗಲಿ ಕೊಡ್ತಾರೆ ಬಡಿಪ. ಇಂಥ ಒಳ್ಳೆ ಜನ, ದೇವರಂತ ಜನ. ಹಾಗಾಗಿ ಇದು ಸ್ಪರ್ಧೆ ಯುಗ ಆದ 21ನೇ ಶತಮಾನ. ಸ್ಪರ್ಧೆಯ ಯುಗ ಇದ್ದ ಮೂಲಕ ಈ ಸ್ಪರ್ಧೆಯಲ್ಲಿ ಉತ್ತೀರ್ಣ ಆಗಬೇಕಾಗ್ತದೆ. ಬಹಳ ಕಷ್ಟದ ಕೆಲಸ. ಸ್ಪರ್ಧೆ, ತೀವ್ರವಾದ ಸ್ಪರ್ಧೆ ಇದೆ. ಪ್ರತಿಯೊಬ್ಬರು ಸ್ಪರ್ಧೆಯಲ್ಲಿ ಉತ್ತೀರ್ಣ ಆಗ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಸ್ಪರ್ಧೆಯಲ್ಲಿ ಉತ್ತೀರ್ಣ ಆಗ್ತಾರೆ? ರಸ್ತೆ ಹೇಳಿದ್ದಾರೆ, ಏನ್ ಹೇಳಿದ್ದಾರೆ? Survival of the fittest, struggle for existence and survival of the fittest. ಪ್ರತಿಯೊಬ್ಬರು ಈ ಭೂಲೋಕದಲ್ಲಿ ಗೌರವದಿಂದ, ಅಭಿಮಾನದಿಂದ ಬಾಳ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಯಶಸ್ವಿ ಯಾರಾಗ್ತಾರೆ? ಯಾರು ಫಿಟ್ ಅದಾನೆ, ಯಾರು ಒಳ್ಳೆ ಆರೋಗ್ಯವಂತ ಅದಾನೆ, ಯಾರು ಒಳ್ಳೆ ಮಾತುಗಾರ ಅದಾನೆ, ಯಾರು ಸರಸ್ವತಿ ಸಂಪಾದನೆ ಮಾಡ್ತಾನೆ, ಯಾರು ಲಕ್ಷ್ಮಿ ಸಂಪಾದನೆ ಮಾಡ್ತಾನೆ, ಆತನೇ ಸ್ಪರ್ಧೆಯಲ್ಲಿ ಉತ್ತೀರ್ಣ ಆಗ್ತಾನೆ. ಹಾಗೆ ಪಾಲಕರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ, ಶಿಕ್ಷಕರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಇಲ್ಲೇ.
Rajashekhar Hiremath, KMM news, Belagavi.